ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ನಾಳೆ ವಸಂತ ಪಂಚಮಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಪ್ರತಿಯೊಂದು ಶಾಲೆಗಳಲ್ಲಿಯೂ ಜೊತೆಗೆ ಮನೆಗಳಲ್ಲಿಯೂ ಕೂಡ ಈ ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತದೆ. ನಾಳೆ ವಸಂತ ಪಂಚಮಿ ಅಥವಾ ಸರಸ್ವತಿ ಪೂಜೆಯನ್ನು ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಬೇಕು. ಆದರೆ ಈ ಸರಸ್ವತಿ ಪೂಜೆ ನಾಳೆ ಪೂರ್ತಿ ಇದು ಆಚರಣೆ ಅಂತೂ ಇರೋದಿಲ್ಲ. ಆದ್ದರಿಂದ ನಾವು ಒಂದೊಳ್ಳೆ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಿಕೊಂಡಾಗ ಮಾತ್ರ ಆ ಸರಸ್ವತಿ ಪೂಜೆಯ ಸಂಪೂರ್ಣವಾದ ನಮಗೆ ಫಲ ಅನ್ನೋದು ದೊರಕ್ತಾ ಹೋಗುತ್ತೆ ಸ್ನೇಹಿತರೆ. ವಸಂತ ಪಂಚಮಿಯನ್ನು ಬುದ್ಧಿವಂತಿಕೆ, ಜ್ಞಾನ ಮತ್ತು ಕಲೆಗಳ ದೇವತೆಯಾದಂತಹ ಸರಸ್ವತಿಯನ್ನು ಪೂಜೆಯನ್ನು ಮಾಡುವುದರ ಮೂಲಕ ನಾವು ಈ ಪೂಜೆಯನ್ನು ಸರಸ್ವತಿ ದೇವಿಗೆ ನಾವು ಸಮರ್ಪಿಸುತ್ತೇವೆ. ಈ ವರ್ಷ ಇದನ್ನು ಫೆಬ್ರವರಿ 14ರಂದು ಅಂದರೆ ನಾಳೆ ಇದನ್ನು ಆಚರಣೆಯನ್ನು ಮಾಡುವಂಥದ್ದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತದೆ. ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತಿಯನ್ನು ಕಾಣ್ಬೋದು ಸ್ನೇಹಿತರೆ. ಜೊತೆಗೆ ಮಕ್ಕಳ ಒಂದು ಪ್ರಜ್ವಲವಾದ ಭವಿಷ್ಯವನ್ನು ಕೂಡ ಈ ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ನಾವು ರೂಪಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಈ ವಸಂತ ಪಂಚಮಿ ತಿಥಿಯು ಪ್ರಾರಂಭವಾಗುವುದು ಮಂಗಳವಾರ ಫೆಬ್ರವರಿ 13ನೇ ತಾರೀಕು ಮಧ್ಯಾಹ್ನ 2:41 ಇದು ಪ್ರಾರಂಭವಾದರೆ ಪಂಚಮಿ ತಿಥಿ ಕೊನೆಗೊಳ್ಳುವುದು ಫೆಬ್ರವರಿ 14ನೇ ತಾರೀಕು ಅಂದರೆ ಬುಧವಾರ ಮಧ್ಯಾಹ್ನ 12:09 ಇದು ಕೊನೆಯಾಗುತ್ತದೆ. ನಾವು ಆಚರಣೆಯನ್ನು ಮಾಡ್ಕೋಬೇಕಾಗಿರುವುದು ಬುಧವಾರದ. ಈ ವಸಂತ ಪಂಚಮಿಯು ವಸಂತ ಕಾಲವನ್ನು ಆಗಮನ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ವಸಂತ ಪಂಚಮಿಯು, ಈ ವಸಂತ ಪಂಚಮಿ ಹಬ್ಬವನ್ನು ನಾವು ಸರಸ್ವತಿ ದೇವಿಗೆ, ಬುದ್ಧಿವಂತಿಕೆಗೆ, ಜ್ಞಾನ ಮತ್ತು ಕಲಿಕೆಗಳಿಗೆ ಸಮರ್ಪಿಸಲಾಗಿದೆ ಅಂತಲೇ ಹೇಳ್ಬೋದು. ಈ ವಸಂತ ಪಂಚಮಿಯನ್ನ ಮನೆಗಳಲ್ಲಿ, ಶಾಲೆಗಳಲ್ಲಿ, ವಿಶೇಷವಾಗಿ ದೇವಾಲಯಗಳಲ್ಲೂ ಕೂಡ ಪ್ರಾರ್ಥನೆಯನ್ನ ಸಲ್ಲಿಸಲಾಗುತ್ತದೆ. ಜೊತೆಗೆ ಸರಸ್ವತಿಗೆ ಗೌರವನ್ನ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ಯಾರ ಮನೆಯಲ್ಲಿ ಸರಸ್ವತಿ ಪೂಜೆಯನ್ನ ಸಲ್ಲಿಸುತ್ತಾರೋ ಅಂಥವರ ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಂಥ ಮಕ್ಕಳಿದ್ದವರಿಗೆ ತುಂಬಾನೇ ಒಂದು ಭವಿಷ್ಯ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸರಸ್ವತಿ ದೇವಿಯು ಅಂತ ಮಕ್ಕಳಿಗೆ ಒಲಿಯುತ್ತಾರೆ ಅಂತಾನೆ ಹೇಳ್ಬೋದು. ಉಜ್ವಲವಾದ ಭವಿಷ್ಯ ಮಕ್ಕಳಿಗೆ ದೊರೆಯುತ್ತದೆ ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಸರಸ್ವತಿ ದೇವಿಯ ಪೂಜೆಯನ್ನ ಮಾಡಬೇಕು. ಈ ಹಬ್ಬದ ಸಮಯದಲ್ಲಿ ಹಳದಿ ಬಣ್ಣವು ಪ್ರಧಾನ ಬಣ್ಣವಾಗಿದೆ. ಇದು ಸಾಸಿವೆ ಹೊಲಗಳಲ್ಲಿ ಅಂದರೆ ಸಾಸಿವೆಗಳನ್ನು ಹೊಲಗಳಲ್ಲಿ ಯಥೇಚ್ಛವಾಗಿ ಬೆಳೀತಾರೆ. ಅಂದರೆ ಹಳದಿ ಬಣ್ಣದ ಹೂಗಳು ಯಥೇಚ್ಛವಾಗಿ ಹೊಲಗಳಲ್ಲಿ ಬೆಳೆಯುತ್ತಾರೆ. ಅಂದರೆ ಸಾಸಿವೆ ಹೂಗಳು ಬೆಳೆಯುವ ಒಂದು ಕಾಲ ಅಂತಲೇ ಹೇಳ್ಬೋದು ಈ ಒಂದು ಸರಸ್ವತಿ ಪೂಜೆಯ ಸಮಯವನ್ನು. ಜೊತೆಗೆ ಇದು ಜೀವನದ ಚೈತನ್ಯವನ್ನು ಪ್ರತಿನಿಧಿಸುವಂಥ ಹಬ್ಬ. ಶೈಕ್ಷಣಿಕ ಅನ್ವೇಷಣೆಗಳನ್ನು ಯಾರೆಲ್ಲ ಪ್ರಾರಂಭಿಸಲು ಈ ದಿನವನ್ನು ಶೈಕ್ಷಣಿಕ ಅನ್ವೇಷಣೆಗಳನ್ನು ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಂಥವರು ಈ ಒಂದು ಸರಸ್ವತಿ ಪೂಜೆ ದಿನ ಅಥವಾ ಒಂದು ವಸಂತ ಪಂಚಮಿ ಎಂದು ಪ್ರಾರಂಭಿಸಿದರೆ ಈ ದಿನ ತುಂಬಾನೇ ಮಂಗಳಕರ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಜೊತೆಗೆ ಈ ಸಂದರ್ಭದಲ್ಲಿ ಅನೇಕ ವಿದ್ಯಾರ್ಥಿಗಳು ತಮ್ಮ ಕಲಿಕೆಯ ಪ್ರಯಾಣವನ್ನು ಪ್ರಾರಂಭಿಸಬಹುದು. ಅಂದರೆ ಅಕ್ಷರಾಭ್ಯಾಸ ಏನಾದರೂ ಹೊಸದಾಗಿ ನೀವು ಮಕ್ಕಳಿಗೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನ ತುಂಬಾನೇ ಮಂಗಳಕರ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅಂಥವರು ಈ ಸಮಯದಲ್ಲಿ ನಾಳೆ ತುಂಬಾನೇ ಶುಭ ಮುಹೂರ್ತದ ಸಮಯದಲ್ಲಿ ನೀವು ಮಕ್ಕಳನ್ನು ದೇವಸ್ಥಾನಗಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ನೀವು ಅಕ್ಷರಾಭ್ಯಾಸವನ್ನು ಮಾಡಿಸುವಂಥದ್ದು ತುಂಬಾ ಒಳ್ಳೆಯ ಮಕ್ಕಳಿಗೆ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಜೊತೆಗೆ ಈ ಹಬ್ಬವು ಜೀವನದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಅಂಶಗಳನ್ನು ಒತ್ತಿ ಹೇಳುತ್ತದೆ. ಜೊತೆಗೆ ಈ ಒಂದು ಹಬ್ಬವು ಬುದ್ಧಿವಂತಿಕೆ, ಸೃಜನಶೀಲತೆ ಮತ್ತು ಭೌತಿಕ ಅನ್ವೇಷಣೆಗಳನ್ನು ನಮಗೆ ಒದಗಿಸಿಕೊಡುತ್ತದೆ ಅಂತಲೇ ಹೇಳ್ಬೋದು. ಇಷ್ಟೊಂದು ಫಲವನ್ನು ತಂದುಕೊಡುವಂಥ ಈ ವಸಂತ ಪಂಚಮಿ ನಾಳೆ ಪೂರ್ತಿ ಇರುವುದಿಲ್ಲ ಸ್ನೇಹಿತರೆ. ಅಂದರೆ 12 ಗಂಟೆ 9 ನಿಮಿಷಕ್ಕೆ ಇದು ಮುಕ್ತಾಯವಾದ್ರಿಂದ ನಾವು ವಿಶೇಷವಾಗಿ 5 ಗಂಟೆ 35 ನಿಮಿಷಗಳು ಮಾತ್ರ ನಮಗೆ ಆಚರಣೆಗೆ ಸಿಗುತ್ತೆ ನಾಳೆ. ಅಂದರೆ ನಾವು ವಿಶೇಷವಾಗಿ ಒಂದೊಳ್ಳೆ ಶುಭ ಮುಹೂರ್ತದಲ್ಲಿ ನಾವು ಆಚರಣೆಯನ್ನು ನಾವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಂತ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದರೆ ನಾಳೆ ಬೆಳಿಗ್ಗೆ ಬುಧವಾರ 7 ಗಂಟೆ 1 ನಿಮಿಷದಿಂದ 12 ಗಂಟೆ 35 ನಿಮಿಷದವರೆಗೂ, ಅಂದರೆ ಮಧ್ಯಾಹ್ನದವರೆಗೂ ಕೂಡ ಈ ಪೂಜೆಯನ್ನು ನಾವು ಮಾಡ್ಕೋಬೋದು. ವಿಶೇಷವಾಗಿ 7 ಗಂಟೆಯಿಂದ 12 ಗಂಟೆ 35 ನಿಮಿಷದ ಒಳಗಡೆ ನಾವು ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು ತುಂಬಾ ಒಳ್ಳೆಯದು. ಕೇವಲ 5 ಗಂಟೆ 35 ನಿಮಿಷಗಳು ಮಾತ್ರ ನಮಗೆ ಪೂಜೆಯನ್ನು ಆಚರಣೆಯನ್ನು ಮಾಡ್ಕೊಳ್ಳೋದಕ್ಕೆ ಸಿಗುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತದನಂತರದಲ್ಲಿ ನೀವು ಮಧ್ಯಾಹ್ನದ ಮೇಲೆ ಪೂಜೆಯನ್ನು ಮಾಡ್ತೀವಿ ಅಂದ್ಕೊಂಡ್ರೆ ಸಾಧ್ಯವಾಗೋದಿಲ್ಲ. ನೀವು ವಿಶೇಷವಾಗಿ ನೀವು ಇದರ ಒಂದು ಸಂಪೂರ್ಣವಾದ ನಿಮಗೆ ಫಲ ನಿಮಗೆ ಸಿಗಬೇಕು ಅಂತಂದರೆ ನಾನು ಹೇಳಿರುವಂಥ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಅಂದರೆ ಬೆಳಿಗ್ಗೆ 7 ಗಂಟೆ 1 ನಿಮಿಷದಿಂದ 12 ಗಂಟೆ 35 ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತದೆ. ಈ ಸಮಯದಲ್ಲಿ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಅಂಥ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇನ್ನು ಮನೆಯಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳೋರು ಸರಸ್ವತಿ ಫೋಟೋ ಏನಾದ್ರು ಇದ್ದರೆ ತುಂಬಾ ಒಳ್ಳೆಯದು. ಸರಸ್ವತಿ ಫೋಟೋಗೆ ನೀವು ಅರಿಶಿಣ, ಕುಂಕುಮ, ಶ್ರೀಗಂಧವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ, ವಿಶೇಷವಾಗಿ ಬಿಳಿ ಹೂಗಳು, ತಾವರೆ ಹೂಗಳು ಸಿಕ್ಕರೆ ತುಂಬಾ ಒಳ್ಳೆಯದು ಪೂಜೆಗೆ. ಜೊತೆಗೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ನೀವು ಫೋಟೋವನ್ನು ಇಟ್ಟು ಧೂಪಗಳನ್ನ ದೀಪಗಳನ್ನ ಹಚ್ಚಬೇಕಾಗುತ್ತೆ. ವಿಶೇಷವಾಗಿ ನೀವು ತುಪ್ಪದ ದೀಪಗಳನ್ನ ಹಚ್ಚೋದ್ರಿಂದ ವಿಶೇಷವಾದ ಫಲಗಳು ನಿಮಗೆ ದೊರೆಯುತ್ತದೆ. ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಸರಸ್ವತಿಯ ಅನುಗ್ರಹ ಅನ್ನೋದು ಹೆಚ್ಚಾಗಿ ಸಿಗುತ್ತೆ ಸ್ನೇಹಿತರೆ. ಜೊತೆಗೆ ಈ ಸಮಯದಲ್ಲಿ ದೀಪ ಧೂಪಗಳನ್ನು ಬೆಳಗಿಸಿ ನೀವು ಪೂಜೆಯನ್ನ ಮಾಡ್ಬೋದು. ಸಿಹಿ ನೈವೇದ್ಯ ಯಾವುದೇ ಆದರೂ ಸರಿ ನೀವು ಅರ್ಪಿಸ್ಬೋದು, ಅಥವಾ ಹಣ್ಣುಗಳನ್ನು ಕೂಡ ನೀವು ಸಿಹಿ ತಿಂಡಿಗಳನ್ನು ಕೂಡ ನೀವು ನೈವೇದ್ಯವನ್ನಾಗಿ ನೀವು ಅರ್ಪಿಸ್ಬೋದು. ಅಥವಾ ಈ ಸೀಸನ್ನಲ್ಲಿ ಯಾವೆಲ್ಲ ಹಣ್ಣುಗಳು ನಿಮಗೆ ಸಿಗುತ್ತೋ ಅಂಥ ಹಣ್ಣುಗಳನ್ನು ಕೂಡ ನೀವು ನೈವೇದ್ಯವಾಗಿ ಒಂದು ಸರಸ್ವತಿ ದೇವಿಗೆ ಅರ್ಪಿಸ್ಬೋದು. ಜೊತೆಗೆ ಮಕ್ಕಳ ಪುಸ್ತಕಗಳಾಗಿರ್ಬೋದು, ಅಥವಾ ನೀವು ಏನಾದರೂ ಜಾಬ್ ಮಾಡ್ತೀರಾ ಬಿಲ್ ಬುಕ್ಗಳಾಗಿರ್ಬೋದು, ಯಾವುದೇ ಒಂದು ನೋಟ್ ಬುಕ್ಗಳು ನಿಮ್ಮ ಮನೇಲಿದ್ರೆ ಅಂಥವೆಲ್ಲದೂ ಕೂಡ ಒಂದು ಸರಸ್ವತಿಯ ಸ್ವರೂಪ ಅಂತ ಹೇಳ್ತಾರೆ. ಯಾಕಂದರೆ ಸರಸ್ವತಿಯನ್ನ ವಿದ್ಯಾದೇವತೆ ಅಂತಲೂ ಕೂಡ ಕರೀತಾರೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಪುಸ್ತಕಗಳಿದ್ರೂ ಕೂಡ ಅವುಗಳನ್ನೆಲ್ಲ ದೇವರ ಮನೆಯಲ್ಲಿ ಇಟ್ಟು ಅವುಗಳಿಗೂ ಕೂಡ ನೀವು ಅರಿಶಿಣ, ಕುಂಕುಮ ಮತ್ತು ಗಂಧವನ್ನು ಇಟ್ಟು ಹೂಗಳನ್ನ ಇಟ್ಟು ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದನ್ನು ಪ್ರತಿಯೊಂದು ಶಾಲೆಗಳಲ್ಲಿಯೂ ಪ್ರತಿ ವರ್ಷವೂ ಕೂಡ ಮಾಡ್ತಾನೆ ಇರ್ತಾರೆ. ಮನೆಗಳಲ್ಲಿಯೂ ಕೂಡ ನಾವು ಈ ರೀತಿಯಾಗಿ ಪೂಜೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು. ಮಕ್ಕಳಿಗೆ ವಿದ್ಯೆ ಅನ್ನೋದು ಒಲಿಯುತ್ತೆ, ಸರಸ್ವತಿ ದೇವಿ ಮಕ್ಕಳಿಗೆ ಒಲಿಯುತ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಪ್ರತಿ ಪ್ರತಿಯೊಬ್ಬರು ಕೂಡ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊತ ಬನ್ನಿ. ಜೊತೆಗೆ ಪೂಜೆಯ ಸಮಯದಲ್ಲಿ ಸರಸ್ವತಿಯ ಮಂತ್ರಗಳನ್ನು ಮತ್ತು ಪ್ರಾರ್ಥನೆಗಳನ್ನು ನಾವು ಹೇಳುವುದು ತುಂಬಾ ಒಳ್ಳೆಯದು. ಆದ್ರಿಂದ ವಸಂತ ಪಂಚಮಿಯಲ್ಲಿ ಸರಸ್ವತಿ ದೇವಿಯನ್ನ ಪೂಜಿಸುವುದು ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಹೂಗಳು ಅರಳುತ್ತವೆ ಅಂತಲೇ ಹೇಳ್ತಾರೆ. ವಾತಾವರಣವನ್ನ ಸಿಹಿ ಪರಿಮಳದಿಂದ ತುಂಬುತ್ತದೆ ಅಂತಲೇ ಹೇಳ್ಬೋದು ಈ ವಸಂತ ಪಂಚಮಿ. ಹೊಸ ಯೋಜನೆಯನ್ನ ಪ್ರಾರಂಭಿಸಲು, ವ್ಯಾಪಾರ ಒಪ್ಪಂದಕ್ಕೆ ಸಹಿಯನ್ನ ಮಾಡಲು ಮತ್ತು ದೊಡ್ಡ ದೊಡ್ಡ ಮನೆಗಳನ್ನ ಮತ್ತೆ ಕಾರು, ವಾಹನ ಈ ರೀತಿಯಾಗಿ ಅತ್ಯಮೂಲ್ಯವಾದಂಥ ವಸ್ತುಗಳನ್ನ ಖರೀದಿಯನ್ನ ಮಾಡೋದಿಕ್ಕೆ ಈ ಒಂದು ದಿನ ತುಂಬಾನೇ ಮಂಗಳಕರ ಅಂತ ಹೇಳ್ಬೋದು ಸ್ನೇಹಿತರೆ. ಈ ದಿನ ಅನೇಕ ವಿದ್ಯಾರ್ಥಿಗಳು ಹೊಸ ಕೋರ್ಸ್ಗಳನ್ನು ನಾವು ಸೇರ್ಕೊಳ್ಳೋದಿಕ್ಕೆ, ಅಂದರೆ ಅನೇಕ ವಿದ್ಯಾರ್ಥಿಗಳು ಹೊಸ ಕೋರ್ಸ್ಗಳಿಗೆ ಹೈಯರ್ ಎಜುಕೇಷನ್ ಏನಾರು ಮಾಡೋದಕ್ಕೆ ಈ ಸಮಯದಲ್ಲಿ ನಾವು ಪ್ರವೇಶವನ್ನು ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ದಿನವು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವತೆಯಾದ ಸರಸ್ವತಿಗೆ ಸಮರ್ಪಿಸಲಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಯಾರೆಲ್ಲ ಈ ಸಮಯದಲ್ಲಿ ಒಂದು ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಈ ದಿನ ನೀವು ಅಡ್ಮಿಷನ್ ಆದರೆ ತುಂಬಾ ಒಳ್ಳೆಯದು. ಜೊತೆಗೆ ಸಣ್ಣ ಮಕ್ಕಳಿಗೆ ನೀವು ಅಕ್ಷರಾಭ್ಯಾಸವನ್ನು ಮಾಡಿಸಬೇಕು ಅಂತಂದರೆ ಈ ದಿನ ನೀವು ಮಾಡಿಸಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಸರಸ್ವತಿ ದೇವಿಯ ಆಶೀರ್ವಾದವು ನಮ್ಮೊಂದಿಗೆ ಇರೋದ್ರಿಂದ ಈ ದಿನ ಹೊಸದನ್ನು ಪ್ರಾರಂಭಿಸುವುದರಿಂದ ಹೆಚ್ಚು ಫಲವನ್ನು ತಂದುಕೊಡುತ್ತದೆ ಅಂತ ನಂಬಲಾಗಿದೆ. ಆದ್ರಿಂದಲೇ ಹೇಳೋದು ಸ್ನೇಹಿತರೆ, ವಸಂತ ಪಂಚಮಿ ಎಂದು ಪುಸ್ತಕಗಳನ್ನು ಮತ್ತು ಸಂಗೀತ ವಾದ್ಯಗಳನ್ನು ಪೂಜಿಸುವುದು ಸಂಪ್ರದಾಯವು ಭಾರತದಲ್ಲಿ ಅನೇಕ ಭಾಗಗಳಿದೆ. ಆದ್ರಿಂದ ಈ ಸಮಯದಲ್ಲಿ ಅಂದರೆ ವಸಂತ ಪಂಚಮಿ ಎಂದು ಪುಸ್ತಕಗಳನ್ನ ಮತ್ತು ವಾದ್ಯಗಳನ್ನ ಪೂಜಿಸಿದ್ರು ತುಂಬಾನೇ ಒಳ್ಳೆಯದು. ಶಾಲಾ ಕಾಲೇಜುಗಳಲ್ಲಂತೂ ಈ ಹಬ್ಬವನ್ನು ತುಂಬಾನೇ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಚರಣೆಯನ್ನ ಮಾಡಲಾಗುತ್ತೆ. ಇದರಿಂದ ವಿದ್ಯಾರ್ಥಿಗಳ ಪ್ರತಿಭೆ ಅನ್ನೋದು ಹೊರಗೆ ಬರುತ್ತದೆ ಮತ್ತು ಪ್ರದರ್ಶನವಾಗಿ ಪ್ರೋತ್ಸಾಹವನ್ನ ಪಡೆದುಕೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಜೊತೆಗೆ ಹೊಸ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಕೂಡ ಪ್ರದರ್ಶನವನ್ನ ಮಾಡೋದಕ್ಕೆ ತುಂಬಾನೇ ಒಂದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಜೊತೆಗೆ ಈ ವಸಂತ ಪಂಚಮಿಯನ್ನು ವಿವಾಹವನ್ನ ಮಾಡಲು ತುಂಬಾನೇ ಮಂಗಳಕರವಾದ ದಿನ ಅಂತ ಹೇಳಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಈ ದಿನದಂದು ಸಾವಿರಾರು ಹಿಂದೂಗಳು ವಿವಾಹಗಳನ್ನ ನಡೆಸುತ್ತಾರೆ ಸ್ನೇಹಿತರೆ. ಅಷ್ಟೊಂದು ಮಹತ್ವ ಮತ್ತು ಮಂಗಳಕರವಾದ ದಿನ ಅಂತಾನೆ ಹೇಳ್ಬೋದು ಈ ವಸಂತ ಪಂಚಮಿಯನ್ನ. ಈ ವಸಂತ ಪಂಚಮಿಯಂದು ಸರಸ್ವತಿ ಪೂಜೆಯನ್ನ ಮಾಡೋದು ಹಲವಾರು ವಿಶೇಷತೆಗಳನ್ನ ತಂದುಕೊಡುತ್ತದೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಾವು ಈ ಪೂಜೆಯನ್ನ ಮಾಡಬೇಕು ಸ್ನೇಹಿತರೆ. ಇವತ್ತಿನ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.